ಬಿ. ಜಯಶ್ರೀ ಜನನ ಜೂನ್ 9, 1950. ಸ್ಥಳ ಬೆಂಗಳೂರು. ತಂದೆ ತಾಯಿ ಬಸವರಾಜ್ ಮತ್ತು ಜಿ.ವಿ. ಮಾಲತಮ್ಮ. ಪತಿ ಆನಂದರಾಜ್. ಮಕ್ಕಳು ಕಲಾವಿದೆ ಸುಷ್ಮಾ, ಸ್ವಪ್ನ ಮತ್ತು ರುದ್ರಾಣಿ. ಕಾರ್ಯಕ್ಷೇತ್ರ ರಂಗಭೂಮಿ ಕಲಾವಿದೆ ಮತ್ತು ಗಾಯಕಿ. ಬಿ. ಜಯಶ್ರೀ ಅಂದರೆ ನೆನಪಾಗುವುದು ಕಂಚಿನ ಕಂಠ, ಬಣ್ಣ ಬಣ್ಣದ ಮಣಿಮಾಲೆ, ಮನಮುಟ್ಟುವ ನಟನೆ, ನೇರ ಮಾತು, ಸೂಜಿಗಲ್ಲಿನ ನೋಟ. ಪದ್ಮಶ್ರೀ ಪುರಸ್ಕೃತರು ಬಿ. ಜಯಶ್ರೀ Kannada ನಾಡು ಕಂಡ ಅಪರೂಪದ ರಂಗಕರ್ಮಿ, ಚಿತ್ರನಟಿ ಮತ್ತು ಗಾಯಕಿ. ಒಂದು ಶತಮಾನಕ್ಕೂ ಮೀರಿದ ಇತಿಹಾಸವನ್ನು ಹೊಂದಿದ ಗುಬ್ಬಿ ಕಂಪನಿಯ ತೊಟ್ಟಿಲಲ್ಲಿ ತೂಗಿ ಮಾಗಿದ ಅಸಾಧಾರಣ ಕಲಾವಿದೆ, ರಂಗಭೂಮಿ ದಿಗ್ಗಜ ಗುಬ್ಬಿ ವೀರಣ್ಣನವರ ಮೊಮ್ಮಗಳು ಎನ್ನುವ ವಿಶೇಷಣದ ಆಚೆಗೂ ಸಾಧನೆಯಿಂದಲೇ ಗುರುತಿಸಿಕೊಂಡವರು ಬಿ. ಜಯಶ್ರೀ. ಬಾಲ್ಯ ಮತ್ತು ಶಿಕ್ಷಣ. ಜಯಶ್ರೀ ಅವರಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಗುಬ್ಬಿ ಕಂಪನಿ ಒಂದು ವಿಶ್ವವಿದ್ಯಾಲಯವಾಗಿತ್ತು. ತಮ್ಮ ಬಾಲ್ಯವನ್ನು ರಂಗದ ಮೇಲೆ ಕಳೆಯುತ್ತಾ ಬಂದು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ವೇದ ಶಿಶುವಿನ ಪಾತ್ರ, ಕೃಷ್ಣಲೀಲೆ, ದಶಾವತಾರ, ಲವಕುಶ, ಪ್ರಭಾಮಣಿ, ಅಣ್ಣತಮ್ಮ ಮುಂತಾದ ಪಾತ್ರಗಳಲ್ಲಿ ನಟಿಸುತ್ತಾರೆ. ಈ ಮಧ್ಯೆ ಓದುವ ಹಂಬಲ ಚಿಗುರೊಡೆದು ಗುಡ್ ಶೆಫರ್ಡ್ ಕಾನ್ವೆಂಟಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪಿಯುಸಿಗೆ ಮಹಾರಾಣಿ ಕಾಲೇಜಿಗೆ ಸೇರುತ್ತಾರೆ. ಪರೀಕ್ಷೆಯಲ್ಲಿ ನಪಾಸಾದ ಕಾರಣ ಮರಳಿ ರಂಗಭೂಮಿ ಪ್ರವೇಶ ಮಾಡುತ್ತಾರೆ. ಕಾರಂತರ ಕುರುಡು ಕಾಂಚಾಣ ನಾಟಕದ ಸಂದರ್ಭದಲ್ಲಿ ಶ್ರೀರಂಗರು ದೆಹಲಿಯಲ್ಲಿರುವ ರಾಷ್ಟ್ರೀಯ ನಾಟಕ ಶಾಲೆ ಎನ್ಎಸ್ಡಿಗೆ ಹೋಗಲು ಸೂಚಿಸಿದ್ದು ಜಯಶ್ರೀ ಅವರ ಬದುಕಿನ ಮಹತ್ವದ ಘಟ್ಟ. ಎನ್ಎಸ್ಡಿಯಲ್ಲಿ ಇಬ್ರಾಹಿಂ ಅಲ್ಖಾಜಿ ಜಯಶ್ರೀ ಅವರ ಅಧ್ಯಾಪಕರಾಗಿದ್ದರು. ಜೊತೆಗೆ ಹೆಸರಾಂತ ರಂಗಕರ್ಮಿಗಳ ಒಡನಾಟ, ನಿರ್ದೇಶಕ, ಕಲಾವಿದರ ಪರಿಚಯ ಜೀವನದ ಗತಿಯನ್ನು ವಿಸ್ತರಿಸಿತ್ತು. ಸಾಧನೆ. ಕಲಾವಿದೆಯಾಗಿ ಹಲವು ಪಾತ್ರಗಳಲ್ಲಿ ಪಳಗುವ ಅನುಭವ ಒಂದು ಕಡೆಯಾದರೆ, ನಿರ್ದೇಶಕಿಯಾಗಿ ಸುಮಾರು 30ಕ್ಕೂ ಹೆಚ್ಚು ನಾಟಕಗಳನ್ನು ಪ್ರದರ್ಶನ ಮಾಡಿದ್ದಾರೆ ಬಿ. ಜಯಶ್ರೀ. ರಂಗ ಚಟುವಟಿಕೆಯಲ್ಲೂ ಭಾಗವಹಿಸಿ ವಿನೂತನ ಪ್ರಯೋಗಗಳಿಗೆ ನಾಂದಿ ಹಾಡಿದವರು ಇವರು. 1976ರಿಂದ ಸ್ಪಂದನಾ ತಂಡದ ಸದಸ್ಯೆಯಾಗಿ, ಸೃಜನಶೀಲ ನಿರ್ದೇಶಕಿಯಾಗಿ ಸ್ವಂತ ತಂಡವೊಂದನ್ನು ಕಟ್ಟಿ ಬೆಳೆಸುತ್ತಾ ಬಂದಿದ್ದಾರೆ.
ಥಿಯೇಟರ್ಗೆ ಸಂಬಂಧಿಸಿದ ವರ್ಕ್ಶಾಪ್ ನಡೆಸಿದ್ದಾರೆ. ಕಲಾವಿದರ ಪೋಷಣೆಗೆ ಕಾರಣವಾಗಿದ್ದಾರೆ. ಇವರು ನಿರ್ದೇಶಿಸಿದ ಕೆಲವು ಪ್ರಸಿದ್ಧ ನಾಟಕಗಳೆಂದರೆ ಕಂಬಾರರ ಕರಿಮಾಯಿ, ಜಾನಪದ ಕಥೆಯನ್ನಿಟ್ಟುಕೊಂಡು ಲಕ್ಷಾಂಪತಿ ರಾಜನ ಕಥೆ, ಹೊಳಹು, ಅನಂತರ ಚಿತ್ರಪಟ ರಾಮಾಯಣ, ಮಾಸ್ಟರ್ ಬಿಲ್ಡರ್, ಬಾಳೂರ ಗುಡಿಕಾರ ಮುಂತಾದ ವಿಶಿಷ್ಟ ರಂಗಪ್ರಯೋಗಗಳು ಪ್ರೇಕ್ಷಕರು ಎಂದಿಗೂ ಮರೆಯುವಂತಿಲ್ಲ. ಗುಬ್ಬಿ ಕಂಪನಿಯ ಪ್ರಸಿದ್ಧ ನಾಟಕವಾದ ಸದಾರಮೆಗೆ ಕೂಡ ಇವರು ಇತ್ತೀಚಿನ ವರ್ಷದಲ್ಲಿ ಪುನರ್ಜೀವ ಕೊಟ್ಟರು. ದೇಶ ವಿದೇಶಗಳಲ್ಲಿ ಇವರ ನಿರ್ಮಾಣ, ನಿರ್ದೇಶನ, ಅಭಿನಯಗಳು ಜನಮೆಚ್ಚುಗೆಗೆ ಪಾತ್ರವಾಗಿವೆ. ಕಂಠದಾನ ಕಲಾವಿದೆಯಾಗಿ ಬಿ. ಜಯಶ್ರೀ ಮೊದಲ ಬಾರಿಗೆ ಬಬ್ರುವಾಹನ ಚಿತ್ರದಲ್ಲಿ ಕಾಂಚನ ಅವರಿಗೆ ಧ್ವನಿ ನೀಡಿದವರು ಇವರು. ಅಲ್ಲಿಂದ ಇವರ ಬೆಳ್ಳಿ ತೆರೆಯ ನಂಟು ಶುರುವಾಯಿತು. ಸನಾದಿ ಅಪ್ಪಣ್ಣ, ಹುಲಿಯ ಹಾಲಿನ ಮೇವು, ಕವಿರತ್ನ ಕಾಳಿದಾಸ, ಶಬ್ದವೇಧಿ ಸಿನಿಮಾಗಳಲ್ಲಿ ಜಯಪ್ರದಾ ಅವರಿಗೆ, ವಸಂತಗೀತ, ಜ್ವಾಲಾಮುಖಿ ಸಿನಿಮಾಗಳಲ್ಲಿ ಕಲಾವಿದೆ ಗಾಯತ್ರಿ ಅವರಿಗೆ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಮೂರು ಜನ್ಮ, ಚಕ್ರವ್ಯೂಹ ಸಿನಿಮಾಗಳಲ್ಲಿ ಅಂಬಿಕಾ ಸೇರಿದಂತೆ ಜಯಶ್ರೀ ಅಂದಿನ ಹಲವು ನಟಿಯರಿಗೆ ಕಂಠದಾನ ಮಾಡಿದ್ದಾರೆ. ಇನ್ನು ಎಮ್ಮೆ ತಮ್ಮಣ್ಣ ಚಿತ್ರದ ಮೂಲಕ ನಟನೆ ಆರಂಭಿಸಿದ ಜಯಶ್ರೀ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳಲ್ಲಿ ಮಾತ್ರ ಅಭಿನಯಿಸಿದ್ದಾರೆ. ಅದರಲ್ಲಿ ನಾಗಮಂಡಲದ ಕುರುಡವ್ವನ ಪಾತ್ರ ಎಂಥ ಅದ್ಭುತ ಅಭಿನಯ! ಹಾಗೆ Deveri, care of footpath, Durgi, Ishtakamya, ಮೂಕಜ್ಜಿಯ ಕನಸುಗಳು, ಘಳಿಗೆ ಮುಂತಾದ ಚಿತ್ರಗಳಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಗಾಯಕಿಯಾಗಿ ಜಯಶ್ರೀ ಕಾರ್ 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 ಎಲ್ಲೋಡಿ ಕಾರ್, ನನ್ನ ಪ್ರೀತಿಯ ಹುಡುಗಿ ಚಿತ್ರದ ಈ ಒಂದು ಜನಪ್ರಿಯ ಗೀತೆಯ ಗಾಯಕಿ ಜಯಶ್ರೀ. ಚಕ್ಕೋತ ಚಕ್ಕೋತ, ಯಾರೇ ನೀನು ಚೆಲುವೆ ಚಿತ್ರದ ಹಾಡು, ಹಾಲುಂಡು ಹೋಗೆ ನಾಗಮ್ಮ, ನಾಗದೇವತೆ ಚಿತ್ರದ್ದು, ರಂಗ ಗಣಪ ಎಂಬ ಧ್ವನಿ ಸುರುಳಿ ಮೊದಲಾದ ಜನಪ್ರಿಯ ಗೀತೆಗಳಿಗೆ ಹಿನ್ನೆಲೆ ಗಾಯಕಿಯಾಗಿದ್ದಾರೆ. ತಾತ ಗುಬ್ಬಿ ವೀರಣ್ಣನವರು ಬದುಕಿನ ದಾರಿ ತೋರಿಸಿದರು. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದ ಅಬ್ರಹಾಂ ಅಲ್ಖಾಜಿ ಗುರುವಾಗಿ ಮಾರ್ಗದರ್ಶನ ನೀಡಿ ಕಲಾವಿದೆಯ ವ್ಯಕ್ತಿತ್ವ ರೂಪಿಸಿದರು. ತಾಯಿ ಮಾಲತಮ್ಮನವರು ಧೈರ್ಯ ತುಂಬಿದರು. ಹೀಗಾಗಿ ಜಯಶ್ರೀ ಅವರು ಇಂದು ಈ ಮಟ್ಟಕ್ಕೆ ಯಶಸ್ಸು, ಕೀರ್ತಿ ಸಂಪಾದಿಸಲು ಸಾಧ್ಯವಾಗಿದೆ ಎಂಬುದನ್ನು ಅವರೇ ಹಲವು ಕಡೆ ಅಭಿಮಾನದಿಂದ ಹೇಳಿಕೊಂಡಿದ್ದಾರೆ.
ಪ್ರಶಸ್ತಿಗಳು. ಚಿತ್ರರಂಗ ರಂಗಭೂಮಿಯಲ್ಲಿ ಜಯಶ್ರೀ ಅವರ ಸಾಧನೆಗೆ ಅವರಿಗೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಿಂದ ಸಾಹಿತ್ಯದಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ಪಡೆದಿದ್ದಾರೆ. 1996ರ ವರ್ಷದ ಅಖಿಲ ಭಾರತ ಸಂಗೀತ ನಾಟಕ ಅಕಾಡೆಮಿ ಗೌರವದ ಪುರಸ್ಕಾರವನ್ನು ಒಳಗೊಂಡಂತೆ ಜಯಶ್ರೀ ಅವರಿಗೆ ವಿವಿಧ ರೀತಿಯ ಗೌರವಗಳು ಸಂದಿವೆ. ಆರ್ಯಭಟ ಪ್ರಶಸ್ತಿ, ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ, BV Karanth ಪುರಸ್ಕಾರ, ಸಂದೇಶಕಲಾ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ರಂಗಭೂಮಿಯಲ್ಲಿ ಅಪಾರ ಸೇವೆ ಸಲ್ಲಿಸುವುದರ ಮೂಲಕ ರಂಗಾಯಣದ ನಿರ್ದೇಶಕಿಯಾಗಿ ಕೂಡ ಕೆಲವು ಕಾಲ ಕೆಲಸ ಮಾಡಿ ಹೊರಬಂದ ಜಯಶ್ರೀ ಅವರನ್ನು 2010ರಲ್ಲಿ ರಾಜ್ಯಸಭೆಗೆ ಆಯ್ಕೆ ಮಾಡಿದಾಗ ಇಡೀ Kannada ನಾಡೇ ಸಂತಸಪಟ್ಟಿತು. 2013ರಲ್ಲಿ ಅವರಿಗೆ ಪದ್ಮಶ್ರೀ ಗೌರವ ಸಂದಿರುವುದು ಕನ್ನಡಿಗರ ಸಂತಸವನ್ನು ಇಮ್ಮಡಿಯಾಗಿಸಿದೆ. ಬಿ. ಜಯಶ್ರೀ ಅವರ ಆತ್ಮಕಥೆ ಕಣ್ಣಾಮುಚ್ಚೆ ಕಾಡೆಗೂಡೆಯನ್ನು ಪ್ರೀತಿ ನಾಗರಾಜ್ ಎಂಬ ಖ್ಯಾತ ಅಂಕಣಗಾರ್ತಿ ಬರೆದಿದ್ದು, ಪ್ರತಿ ಪುಟದಲ್ಲಿಯೂ ಬಿ. ಜಯಶ್ರೀ ಅವರ ಜೀವನ ಪ್ರೀತಿ, ಶ್ರದ್ಧೆ, ಅನನ್ಯ ಉತ್ಸಾಹ ಎದ್ದು ಕಾಣುವಂತಿದೆ. ಪ್ರತಿ ಬಾರಿಯೂ ತೀರದ ನೋವನ್ನು ಅನುಭವಿಸಿಯೂ ಮತ್ತೆ ಫೀನಿಕ್ಸ್ನಂತೆ ಎದ್ದು ಬರುವ ಜಯಶ್ರೀ ಅಮ್ಮನ ಅದ್ಭುತ ಪ್ರತಿಭೆಗೆ, ಕಂಚಿನ ಕಂಠಕ್ಕೆ, ರಂಗಭೂಮಿಯ ಅಭಿಜಾತ ಕಲಾವಂತಿಕೆಗೆ ಇದೋ ಶರಣು.